ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಮಂಗಳವಾರವೇ ಬಂದಿರುವಂಥದ್ದು ಹನ್ನೆರಡನೇ ತಾರೀಕು. ಹಾಗಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ವಿಶೇಷವಾಗಿ ನಾನಿವತ್ತು ನಿಮಗೆ ಬೆಲ್ಲದ ದೀಪಾರಾಧನೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತೆಂಗಿನಕಾಯಿ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಈಗ ಬೆಲ್ಲದ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಮಂಗಳವಾರದ ದಿವಸ ಮೂರು ವಿಶೇಷತೆಗಳು ಏನೆಲ್ಲ ಅನ್ನೋ ಅನ್ನುವುದಾದರೆ, ಈಗಾಗಲೇ ನಾನು ನಿಮ್ಗೆ ಹೇಳಿದಾಗೆ ಅಂಗಾರಕ ಸಂಕಷ್ಟ ಚತುರ್ಥಿ ವಿಶೇಷ, ಅದರ ಜೊತೆಲಿ ಮಂಗಳ ಗೌರಿ ಕೂಡ ಹೌದು. ಹಾಗೆ ಮತ್ತೊಂದು ತುಂಬ ವಿಶೇಷತೆ ಅನ್ನುವುದಾದರೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಮಹೋತ್ಸವ ಕೂಡ ಅಂದಿನ ದಿವಸವೇ ಇರೋದ್ರಿಂದ ತುಂಬಾ ವಿಶೇಷವಾಗಿರುವಂಥದ್ದು. ಹಾಗೆಯೇ ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಆ ಅಕ್ಕಿಯ ಮೇಲೆ ನಾನು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ. ಹಾಗೆಯೇ ಬೆಲ್ಲದ ದೀಪಾರಾಧನೆ ಮಾಡೋದಕ್ಕೆ ನಾನು ಎಕ್ಕದ ಎಲೆಯನ್ನು ಉಪಯೋಗಿಸ್ಕೊಂಡಿದ್ದೇನೆ. ಅದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಶ್ರೀಗಂಧದಿಂದ ಬರೆದು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿದ್ದೇನೆ. ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನಾನು ಎರಡು ಬೆಲ್ಲದ ಅಚ್ಚನ್ನು ಇಡ್ತಾ ಇದ್ದೇನೆ. ನೀವು ಈ ಎಕ್ಕದ ಎಲೆಯ ಬದಲಿಗೆ ಬೇಕಾದರೆ ವಿಳೆದೆಲೆಯನ್ನು ಕೂಡ ನೀವು ಉಪಯೋಗಿಸಿಕೊಳ್ಳಬಹುದು. ನೋಡಿ, ಚೆನ್ನಾಗೇ ಇರುವಂಥ ಒಂದು ಎರಡು ಬೆಲ್ಲದ ಅಚ್ಚನ್ನು ನೀವು ತೆಗೆದುಕೋಬೇಕಾಗುತ್ತದೆ. ನಂತರದಲ್ಲಿ ಬೆಲ್ಲದ ಅಚ್ಚಿಗೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಹಾಗೆಯೇ ಅದರ ಜೊತೆಲಿ ಹೂವಿನ ಅಲಂಕಾರ ಮಾಡಬೇಕು. ಹೂವಿನ ಜೊತೆಲಿ ನಾವು ಸ್ವಲ್ಪ ಮಟ್ಟಿಗಾದ್ರೂ ಗರಿಕೆಯನ್ನು ಇಡಲೇಬೇಕಾಗುತ್ತದೆ. ಆದಷ್ಟು ಗರಿಕೆಯನ್ನು ಉಪಯೋಗಿಸ್ಕೊಳ್ಳಿ. ಹೂವು ಅಂತ ಬಂದಾಗ ಕೆಂಪು ಹೂವು, ಹಳದಿ ಹೂವನ್ನು ನೀವು ಉಪಯೋಗಿಸ್ಕೋಬೋದು. ಇದಿಷ್ಟು ಸಿದ್ಧತೆಗಳು. ಹಾಗೆ ಇದಕ್ಕೆ ನಾವು ಹಾಕುವಂಥ ಎಣ್ಣೆ ಅಂದರೆ ಅದು ತುಪ್ಪವೇ ಆಗಿರಬೇಕು. ಮತ್ತು ತುಪ್ಪ ಬಿಟ್ಟು ಬೇರೆ ಏನನ್ನು ಕೂಡ ಹಾಕೋದಕ್ಕೆ ಹೋಗಬೇಡಿ. ತುಪ್ಪವನ್ನು ಅದರ ಜೊತೆಲಿ ತುಪ್ಪದ ಬತ್ತಿಯನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಎರಡು ಬತ್ತಿಯನ್ನು ಸೇರಿಸಿ ಒಂದು ಬತ್ತಿಯನ್ನು ನಾವು ತುಪ್ಪದ ಒಂದು ಬತ್ತಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡುವುದು ಒಳ್ಳೆಯದು. ಬೆಲ್ಲದ ಒಳಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದರ ಮೇಲೆ ಬತ್ತಿಯನ್ನು ಇಟ್ಟು ಮತ್ತೆ ಸ್ವಲ್ಪ ತುಪ್ಪವನ್ನು ಹಾಕಿ ಇದೇ ರೀತಿಯ ನೀವು ಎರಡು ಅಚ್ಚನ್ನು ನಾವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ನೋಡಿ, ಈಗ ನಾವು ಬೆಲ್ಲದ ದೀಪಾರಾಧನೆಯನ್ನು ಯಾವ ಕಾರಣಕ್ಕೋಸ್ಕರ ಮಾಡಬೇಕು ಅನ್ನೋದಾದರೆ, ಗಣಪತಿಗೆ ಸಿಹಿ ಅಂದರೆ ಭಾಳ ಇಷ್ಟ. ನಿಮ್ಗೆ ಗೊತ್ತಿರ್ಬೋದು, ನಾವು ಮೋದಕಕ್ಕೂ ಕೂಡ ಬೆಲ್ಲವನ್ನು ಹಾಕಿ ನಾವು ಒಂದು ಸಿಹಿಯನ್ನು ರೆಡಿ ಮಾಡ್ಕೊಳ್ತೇವೆ, ಮೋದಕವನ್ನು ಮಾಡ್ತೇವೆ. ಹಾಗಾಗಿ ಗಣಪತಿಗೆ ತುಂಬ ಇಷ್ಟವಾದ ಒಂದು ಸಿಹಿಯಾಗಿರುತ್ತದೆ. ಇನ್ನೊಂದೇನಪ್ಪ ಅಂತಂದರೆ, ಈ ದೀಪ ಹಚ್ಚೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿದ್ರೂ ಕೂಡ ನಿವಾರಣೆ ಆಗುತ್ತದೆ. ಮತ್ತೊಂದು ಏನಪ್ಪ ಅಂತಂದರೆ, ಈ ಒಂದು ಬೆಲ್ಲದ ದೀಪ ಹಚ್ಚೋದ್ರಿಂದ ಧನ ಸಂಪತ್ತು, ಯಶಸ್ಸು ಹಾಗೂ ಒಂದು ಶುಭ ಶಕ್ತಿಯು ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಇನ್ನು ಈ ಒಂದು ಬೆಲ್ಲದ ದೀಪಾರಾಧನೆ ಮಾಡಿದ ನಂತರದಲ್ಲಿ ಈ ಬೆಲ್ಲವನ್ನು ನಾವೇನೇ ಪ್ರಸಾದವಾಗಿ ಉಪಯೋಗಿಸ್ಕೋಬೋದು. ಅಂದರೆ ಏನಾದರೂ ಪಾಯಸ ಮಾಡ್ಕೋಬೋದು, ಹಾಗೆ ತಿನ್ಬೋದು. ಹಾಗೆಯೇ ಆ ಒಂದು ಪಕ್ಷದಲ್ಲಿ ನಿಮಗೆ ಇದು ಉಪಯೋಗಿಸ್ಕೊಳ್ಳೋದಕ್ಕೆ ಆಗದೆ ಹೋದಾಗ ನೀವು ಆದಷ್ಟು ಹಸುಗಳಿಗೆ ಕೊಡುವುದು ಒಳ್ಳೆಯದು. ಇದಿಷ್ಟು ಫ್ರೆಂಡ್ಸ್ ನೀವು ಬೆಲ್ಲದ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಇನ್ನು ಪೂಜಾ ವಿಧಾನ ತುಂಬ ವಿಶೇಷವಾಗಿ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದ್ರ ಬಗ್ಗೆನೂ ಕೂಡ ನಾನು ನಂತರದ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.